Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ 7 ಕೋಟಿ ದರೋಡೆ ಕೇಸ್, ರಾಬರಿ ಮುನ್ನ ಡೇರಿ ಸರ್ಕಲ್ ಬಳಿ ರೆಕ್ಕಿ. ತಿರುಪತಿಯಲ್ಲಿ ಇದ್ದಾರಾ ದರೋಡೆಕೋರರು? ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಅಟ್ಟಹಾಸ, ಕರ್ನಾಟಕದಲ್ಲಿ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್, ಮಾಲಾಧಾರಿಗಳಿಗೆ ಜಾಗೃತಿ ಪಾಠ. 10ನೇ ಬಾರಿ ಸಿಎಂ ಆಗಿ ನಿತೀಶ್ ಪ್ರಮಾಣ, ಪ್ರಧಾನಿ ಮೋದಿ ಸೇರಿ ಹಲವು ನಾಯಕರ ಉಪಸ್ಥಿತಿ. 26 ಸಚಿವರಿಗೆ ಶಪಥ ಬೋಧಿಸಿದ ಆರಿಫ್. ಶೋಷಿತ ಸಮುದಾಯದ ಬಗ್ಗೆ ಅವಹೇಳನ, ನಟಿ ನಯನಾ ವಿರುದ್ಧ ಜಾತಿ ನಿಂದನೆ ಪ್ರಕರಣ, ಕಲಬುರಗಿಯ ನಿಂಬರ್ಗಾ ಠಾಣೆಯಲ್ಲಿ ದೂರು. ಧಾರವಾಡದಲ್ಲಿ ಹಿಂದೂಗಳ ಮತಾಂತರ ಆರೋಪ, ಪುಟ್ಟ ಮಕ್ಕಳಿಗೆ ಗಿಫ್ಟ್ ನೀಡಿ ಟಾರ್ಗೆಟ್, ಮಿಷನರಿಗಳ ವಿರುದ್ಧ ಅಲೆಮಾರಿ ಸಮಾಜ ಆರೋಪ.